ಎಷ್ಟು ನೋವಾಗುತ್ತೆ ಅಂತಂದ್ರೆ ಮೂವತ್ತೈದು ವರ್ಷದ ಇತಿಹಾಸ ಇದೆ ನನ್ನ ಹೋರಾಟ ಜೀವನದಲ್ಲಿ. ನಾನು ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ವಯಸ್ಸಿಗೆ ನಾನು ಹೋರಾಟಕ್ಕೆ ಬಂದಿದ್ದೀನಿ. ನಂದು ಯಾವುದೇ ಆದರೂ, ಯಾವ ಇಲಾಖೆಯಲ್ಲಿ ಆದರೂ ಕೂಡ, ಯಾವ ಒಬ್ಬ ದೊಡ್ಡ ವ್ಯಕ್ತಿಯಲ್ಲಿ ಕೂಡ ಆದರೂ ಕೂಡ ನಾನು ಕೈ ಚಾಚಿದಂಥ ವ್ಯಕ್ತಿ ಅಲ್ಲ ನಾನು. ಏಕಾಏಕಿ ನೀವು ನಿಮ್ಮ ಮೇಲೆ ಆರೋಪ ಬಂದಿದೆ ಅನ್ನೋದಕ್ಕೆ
ಉಗ್ರವಾದ ಇಡೀ ಜಿಲ್ಲೆಯಾದ್ಯಂತ ಮಾಡ್ತೀವಿ. ನಾನು ಒಬ್ಬ ಜಿಲ್ಲಾ ಸಂಘಟನಾ ಸಂಚಾಲಕನಾಗಿ ಹೇಳ್ತಾ ಇದ್ದೀನಿ, ಇಡೀ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ವ್ಯಾಪಿಸ್ತದ ನಿನ್ನ ಮ್ಯಾಲ ನಾವು ಇವತ್ತ ನಾಳೆ ಸೋಮವಾರ ದಿವಸ ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ. ದಾಖಲೆ ಸಮೇತ ಕೊಟ್ಟು ಕೊಡದೆ ಹೋದ್ರೆ ಪತ್ರಿಕಾ ಮಾಧ್ಯಮ ಸ್ನೇಹಿತರು ನೀವು ಯಾವ ಪತ್ರಿಕೆಯಲ್ಲಿ ಬಂದಿದ್ದಾರೆ ಅವನಿಗೆ ದಾಖಲೆ ಕೇಳಿ, ನನಗೂ ಕೇಳಿ, ಅವಾಗ ಅವ್ನಿಗೆ ಏನಾದ್ರೂ ನಾ ಮಾಡ್ತೀನಿ ಅಂದ್ರೆ ನಾನು ದಾಖಲೆ ಕೊಡ್ತಿದ್ದೀನಿ. ಈಗಾಗಲೇ ಇಲ್ಲೇ ನಮ್ಮ ಇಂದಿರಾನಗರದಲ್ಲಿ ಕೂಡ ನೀನು ದೌರ್ಜನ್ಯ ಮಾಡಿದಿ, ಹೋಗಿ ನಿಂತು ಎಲ್ಲ ನಮ್ಮ ದಲಿತ ಬಾಂಧವರ ಮನೆಗಳನ್ನು ಕೆಡವಿ ಹಾಕಿದಿ ನೀನು. ನೀನು ಕಂಟೆಂಪ್ಟ್ ಆಫ್ ಕೋರ್ಟ್ ಐತಿ ನಿನ್ನ ಮ್ಯಾಗ, ನಿನ್ನ ನಾಚಿಕೆ ಬರೋಲ್ಲ ಇನ್ನೂ. ಮಾನ್ಯ ನಾನು ಈ ಮುದ್ದೇಬಿಹಾಳ ತಾಲೂಕಿನ ಶಾಸಕರಲ್ಲಿ ನಾನು ವಿನಂತಿ ಮಾಡ್ಕೋತೀನಿ, ಇಂಥ ಅಧ್ಯಕ್ಷರನ್ನು ನೀವು ಇಟ್ಕೋಬೇಡ್ರಿ, ನಿಮ್ಮ ಹೆಸರು ಕೆಡಿಸ್ತಾನೆ. ದಯವಿಟ್ಟು ಹೇಳ್ತೀನಿ ಮಾನ್ಯ ಶಾಸಕರೇ, ನಮ್ಮ ಇಡೀ ಎಲ್ಲ ದಲಿತ ಸಮುದಾಯಕ್ಕೆ ಇವನೊಬ್ಬ ಬಹಳ ಅನ್ಯಾಯ ಮಾಡ್ತಾ ಇದ್ದಾನೆ. ದಯವಿಟ್ಟು ಇವನನ್ನು ಇಲ್ಲಿಂದ ಮೊದಲು ಅಧ್ಯಕ್ಷ ಸ್ಥಾನದಿಂದ ನಿರ್ಗಮಿಸ್ರಿ. ದಯವಿಟ್ಟು ಕೇಳ್ಕೊತಿದ್ದು ಮಾನ್ಯ ಶಾಸಕರ ಹತ್ರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಟ್ಟು.